ಆಗ್ತತಿ ಅನ್ನೋದು ಜ್ಞಾನೋದಯ ಬೇಕು ಮೊದಲ.
ಹಾ.
ನಿತ್ತ ಹಾಡೋರ್ಕಿಂತ ಕೂತ್ ಕೇಳೋರು ಭಾಳ ಶಾಣ್ಯರು ಇರ್ತಾರ ಜಗತ್ತಿನೊಳಗ.
ಹೌದು.
ನಾ ನೋಡಪ್ಪ, ನೀ ಏನ ಸುಮಾರು ಹಾಡಿದ್ಯತ್ತ ನಾ ಏನ್ ಅನ್ನಂಗಿಲ್ಲ, ಏನ ನಿನ್ನೇನ ರೊಕ್ಕ ಕೊಟ್ಟ ನಾ ಕರೆಸಿಲ್ಲ. ದೈವದವ್ರ ರೊಕ್ಕ ಕೊಟ್ಟವರು, ಕಮಿಟಿ ಅವ್ರು ನಿನಗೆ ಕರೆಸ್ಯಾರು. ಅಗಾವ ಒಂದು ದಿವ್ಸ ಅಗಾವ ಬಂದದಿ ನನಗೆ ಮೊದಲ.
ಹಾ.
ಮತ್ತು ನಾ ಎಲ್ಲದ್ರೊಳಗೆ ಬೆಳ್ದಾನಿ, ಎಲ್ಲದ್ರೊಳಗೆ ಬೆಳ್ದಾನಿ, ಇದನ್ನ ಮಾಡಿ ಬೆಳ್ದದೇನ? ಒಂದು ಮಾತು 20 ಸಲ ಒದರ್ತೀವ, ಎದಕ್ಕೆ ಒದರ್ಲತ್ತಿದ್ವಿ? ಜಲಮ ಸುಮ್ ಬಿಕ್ಕಿ ಬೇಡ್ಕೊಂಡು ತಿನ್ನೋಗ್ರಿ ಮೂರು ಮಂದಿ. ಇದಪ್ಪ ಬಾರ್ಸವ್ರ ಗತ್ತ.
ಇವಂದು ಐತ್ಲ ಟ್ಯಾಕಿನಾಕ ಟ್ಯಾಕಿನಾಕ.
ಸತ್ತವ್ರ ಮುಂದೆ, ಸತ್ತ ಹೆಣದ ಮುಂದೆ ಬಾರಿಸಿದಂಗೆ ಬಾರಿಸ್ಲತ್ತೀರಿ ಗಂಡ ಹಾಡೋರು.
ಮತ್ತ ಅಂತದ್ರಾಗ ಕೊಳಚಾಗ ಹೋಗಿ ಬಗ್ಗಾಲ ಉರ್ಲಾತೇನ.
ಮತ್ತ ಅವನ ಚಟ ಅದ ಏನಂತ ಹೇಳ್ಯಾನ್ರಿ?
ಹಾ.
ಭಾಳ ಭಾಳ ಮಾತಾಡ್ಯಾನ. ಯಾಕಂದ್ರ ಐರ್ ಸಂಘ ಊರಾಗ ನಾನು 4 ವರ್ಷದ ಹಾಡಿಕೆ ಮಾಡೀನಿ.
ಹಾ. ಹೌದು ಹೌದು.
ಯಾಕಂದ್ರ ಒಂದು ಮಾತು ಹೇಳ್ದವ ಒಂದು 4 ಸಲ ಅಂದವ ಬರೋಬರಿ.
ಏನತ್ತ?
ಸುಮ್ಮ ನಮ್ಮಟಕ್ಕೆ ನಾವ ನಾಚಿ ಹೋಗಿ ಸುಮ್ಮ ಹೊರಗೆ ಕೂತೀವು. ನೀ ನನ್ನ ದೊಡ್ಡ ಗಡಿ ಅಂತ ಹೇಳಿ ನಾ ಹೊರಗೆ ಹೋಗಿ ಕೂತಿಲ್ಲ.
ಅಂಜ್ ಹೋಗಿ.
ನೀ ಒಂದೊಂದು ಮಾತು ಅಂದಿ.
ಏನತ್ತ?
ಈಕೆ ನನ್ನ ಬಡ್ಡ್ಯಾಗ ಬಿದ್ದಳ್ರಿ, ಈಕೆ ನನ್ನ ಬಡ್ಡ್ಯಾಗ ಬಿದ್ದಳ್ರಿ, ಇವನ ಬಡ್ಡ್ಯಾಗ ಹಾಕಲಕ ತಂದರಿ ನಮ್ಮ ಮನೇಲಿ.
ಹಾ ಹಾ ಹಾ.
ಇವು ಮಾತಾಡೋ ಮಾತು ಎಲ್ಲಿ ಹೋಗಲಾತೈತಿ ಅನ್ನೋದು ವಿಚಾರ ಐತಿನ ದೈವದೊಳಗ್ರಿ ಒಂದು ಮಾತ್ರಿ.
ಇಲ್ಲ ಇಲ್ಲ ಇಲ್ಲ.
ಅಲ್ಲೋ ಒಬ್ಬರು ನಾಚಿಕೆ ಬಿಟ್ಟು ಬಂದರಿ ಏನು ಬರುತ್ನ್ಯಾಗ ತಂದರಿ, ಹಿಂಗ ಮಾಡಿ ಹಾಡಿಕೆ ಮಾಡ್ಯಾರೇನ?
ಹಾ. ಇಲ್ಲ.
ಮಾತೈತಿಯೋ ನಿಂದ ಬಾಯಿ ಐತಿಯೋ ಬಾಟಾ ಕಂಪ್ನಿ ಕೆರು ಹಚ್ಚಿ ತಿಕ್ಕತ್ತೀವೋ ಬಾಯಿಗೆ?
ತಿಕ್ ತಿಕ್ಕ.
ಏಯ್ ಹುಚ್ಚಪ್ಯಾಲಿ, ತಿಪ್ಪಿ ಮ್ಯಾಗಿನ ನಾಯಿ ರೊಕ್ಕ ಗಳಿಸ್ತದೋ? ಮಾತಾಡುವಂತ ಮಾತು ಮಾತಾಡೋದು ಕಲಿ.
ಹಾ ಹಾ.
ರೊಕ್ಕ ಎಟ್ಟ ಹೋಗ್ತತಿ, ಎಟ್ಟ ಬರ್ತೈತಿ.
ಹೌದು.
ನನ್ನ ಬಾಡ್ಯಾಗ ಬೀಳ್ತಾಳ್ರಿ, ನಾನು ಅದ್ರಾಗ ಬೀಳ್ತಾಳ್ರಿ, ಇದ್ರಾಗ ಇದ ಅಂದದಿ ಅಂದದಿ.
ಹಾ.
ಇನೇಮಿ ಜರ್ಕರ್ ಈ ಮಾತು ಎಲ್ರಿ ನನ್ನ ಕಿವಿಗೆ ಬಿದ್ರನ ಜಾಗದ ಮ್ಯಾಗ ನಿಂತು ಕೆರು ತಗೊಂಡು ಮಾರಿಗೆ ಹೋಗಿತ್ತನ ಮೂರು ಮಂದಿಗೆ ಬಿಡಂಗಿಲ್ಲ.
ಹಾ ಹಾ.
ಮತ್ತ ಇವು ಮಾತು ಎಟ್ಟು ಬಿರುಸು ಹೋಗ್ತಾವ ಅನ್ನೋದು ತೆಲೆಯಾಗಿಟ್ಟುಗೋ.
ಹಾ ಹಾ. ಇಲ್ಲ.
ಶಾಸ್ತ್ರ ಬದ್ದಲ್ ಬಡದ್ಯಾಡು.
ಹಾ.
ಈಕೆ ಏನು ಮಾಡ್ರು ಮಾತು ನಮ್ಮ ತೆಳಗ ಬಂದಳ್ರಿ. ನಿನಗೊಂದು ಮಾತು ಹೇಳ್ತಾನೆ ಕೇಳು ಸುರೇಶ, ನೀ ಇಟ್ಟು ಚಿಲ್ಲರದಿ, ನಿನ್ನ ತ್ಯಾಕ ಶಾನ್ಯ ತಾನಿಕಿಲ್ಲ, ಪುರಾಣಿಕ ನಿನ್ನ ತ್ಯಾಕ ದಗದಿಲ್ಲ.
ಹಾ. ಹಾ. ಹೌದೌದು.
ಇಲ್ಲ.
ಆ ಹುಡುಗಿ ನೋಡ್ತೇನ್ರಿ, ನಾನು ಮುಂದೆ ಹುಡುಗಾಟ ಮಾಡ್ಯಾಡ್ರಿ, ಇದನ್ನ ಬಿಟ್ಟು ಬಿಡಪ್ಪು. ಅದಕ್ಕೆ ಮಾತು ಹೇಳತ್ತೇನ್ರಿ, ಜ್ಞಾನಿ ಜ್ಞಾನಿ ಮೇಲೆ ತೋ ಬಾತ, ಗದ್ದೆ ಗದ್ದೆ ಮೇಲೆ ತೋ ದೌಲತ್. ಯಾರ ಗದ್ದದಾರ ಅನ್ನೋದು ತಿಳಿದು ಬರ್ತದ. ಮೊದಲು ನೆಟ್ಟಗೆ ಮಾತಾಡೋದು ಕಲೀಪ. ಹರೇ ನಿನಗ ಯಾವ ಕೊಟ್ಟನ ಉಪದೇಶ, ನಿನಗ ಯಾವ ಕೊಟ್ಟನ ಉಪದೇಶ? ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಏ ಕೇಳಿದವ್ರ ನಿಮ್ಮ ಹಾಡಿಗೆ ಅಂತಾರು ದಾಸರಕ್ಕಿಂತ ಪಾಸ. ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲೆ ಮಾಡೋದು ಲೇ, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳ ಎಟ್ಟ ನಾಡ ಸೇರ್ಯೋ ದ್ಯಾಸ, ಹುಡುಗಿ ಮುಂದ ಎಟ್ಟ ನಾಡ ಸೇರ್ಯೋ ದ್ಯಾಸ, ಕಂಬೋಗಿ ಸುರೇಶ್ ಎಟ್ಟ ನಾಡ ಸೇರ್ಯೋ ದ್ಯಾಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ ಎಟ್ಟ, ನಮ್ಮ ಮುಂದ ಎಟ್ಟ ನಾಡ ಸೇರ್ಯೋ ದ್ಯಾಸ. ಸಿದ್ರಾಂಬರಿ ಗುರುವಿನ ಉಪದೇಶ ಬಾಳಿಗೆ ಕಲೆಗೆ
ಬಂಗಾರ ಕಳಸ,
ಬಾಳಿಗೆರೆ ಕಲೆಗೆ ಬಂಗಾರ ಕಳಸ. ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ ನುಡಿಯ ಪ್ರಾಸ. ಏ ಕಂದ ಅಪ್ಪಣ್ಣ ಹಿಂಗ ಹೇಳತಾರ ಅಡಿಯ
ನುಡಿಯ ಪ್ರಾಸ.
ಮತ್ತೇನ್ ಹೇಳತ್ಯಾರು?
ಹೇಳಲ್ವ ಇಲ್ಲಿ?
ಉಪ್ಪ ನೀರ ಉಣ್ಣುವ ವರತ್ಯಲ್ಲ, ಪತಿಗಿವಾದ ಹಾಕಕ್ಕಿ ಗರತ್ಯಲ್ಲ, ಮಂಗಳ ಸೂತ್ರ ಇಲ್ಲದ ಆ ಮಂಗಳ ಮಾನು ನೀನು ಮಾಡುವ ಆರುತ್ಯಲ್ಲ.
ಹಾ ಹಾ. ಆರುತ್ತಲ್ಲ.
ಅಂದ್ರ ಕೊಳ್ಳಾಗ ತಾಳಿ ಬೇಕ, ಕಾಲಾಗ ಕಾಲುಂಗ್ರ ಬೇಕ, ಹಣಿ ಮ್ಯಾಲ ಕುಂಕುಮ ಬೇಕ, ಕೈಯಾಗ ಬಳಿ ಬೇಕು. ಇವೆಲ್ಲ ಇಟ್ಟಂತ ಮಾಲಕನ ಅದನಿವ ನಿನಗ. ಇವೆಲ್ಲ ನಾ ಇಟ್ಟನೆನಂಟ್ಲಿ ನಾಲ್ಕು ಮಂದ್ಯಾಗ ಮುತ್ತೋ ತನಕ ಬರ್ತಿ, ಚಾಜಕ ಬರ್ತಿ, ಎಲ್ಲಿ ಬೇಕಾದಲ್ಲಿ ನಿನ್ನ ಮುಂದಕ್ಕೆ ಕರಿತಾರ.
ಹೌದ್.
ಅಂದ್ರ ನಾ ಗಂಡ ಜಗದಾಗ ದೊಡ್ಡವ.
ದೊಡ್ಡವ.
ಅದೊಂದು ಕಾಲು ಬಿಟ್ಟು ಕತ್ತಿಗತ್ಲಿ ಮಾತಾಡ್ತತಿ ಹೇಳಿ ನಾವು ಇವತ್ತು ಕತ್ತಿ ಆಗೋದು ಬೇರೆ, ಜ್ಞಾನಿಯಾಗಿ ಕುಸ್ತಿ ಮಾಡೋಣ. ಯಾಕಂದ್ರ ಎಲ್ಲಾರು ಕೂತಾರಪ್ಪ ಅಂದ್ರ ಯಾರಿಗೆ ರೊಟ್ಟಿ ಒನಿಗೆ ಊಟ ಬೇಕಾಗಿಲ್ಲ, ಜ್ಞಾನದ ಊಟ ಬೇಕಾಗ್ಯದ. ಇಲ್ಲಿ ಕೂತವ್ರಿಗೆ ರೊಟ್ಟಿ ಒನಿಗೆ ಅದು ಊಟ ಹತ್ತಿಲ್ಲ. ಶಾದಿ ಮಾಲದಾಗ ರಗಡ ಅನ್ನ ಪ್ರಸಾದದ, ಆ ಅನ್ನ ಪ್ರಸಾದ ಬೇಕಾಗಿಲ್ಲ, ಜ್ಞಾನ ಅನ್ನುವಂಥ ಹೊಟ್ಟೆ ಹಸದದ, ಜ್ಞಾನ ಅನ್ನುವಂಥ ಊಟ ನೀಡಬೇಕಾಗೈತಿ ಇವತ್ತಿನ ದಿವಸದೊಳಗೆ.
ಹೌದೌದು.
ಅದಕ್ಕೆ ನಮ್ಮ ಗಂಡ ಹಾಡವ್ರು ಎದ್ದ ತಕ್ಷಣ ಹೇಳ್ರಿಪ್ಪ.
ಏನ್?
ಗಂಡ ಅಂದ್ರ ಹೆಚ್ಚಿನವ, ಗಂಡನೇ ದೊಡ್ಡವ, ಗಂಡನೇ ಸರ್ವಸ್ವ. ಶಿವಶಕ್ತಿ ವಾದಿದು ಶಕ್ತಿನ ಬೆಳೆಸಲಕ್ಕ ನಾವು ಬಂದೀವಿ, ಸಂಬಾನ ಬೆಳೆಸಲಕ್ಕ ಕಂಬೋಗಿ ಅವ್ರು ಬಂದಾರಿಪ್ಪ.
ಬಂದಾರ.
ಮತ್ತ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ ಅಂದಿ ಸುರೇಶ್ ಮಾಸ್ತರ. ಗಂಡ ದೊಡ್ಡವ ಅಂದಿ, ಗಂಡ ಇದ್ರ ಇರ್ಬೇಕಂತವ. ನಿನ್ನ ಮಾತು ಕೊಳ ತೆಗೆದ್ ನಿನ್ನ ಕೊಳ್ಳ ಕಟ್ತೀನಿ ಇವತ್ತು. ಒಟ್ಟು ಮಾತಿಗೆ ಮಾತು ಮುರಿದ ಹಾಡಿಕೆ ಮಾಡಿದ್ರ ನಾ ಹಾಡಿಕೆ.
ಹೌದೌದು.
ಅದಾಗಲಂತ ಗಂಟ್ಲೆ ಬಗಲಾಗ ತೆಗದ್ರ ಅದು ಹಾಡಿಕೆ ಅಲ್ಲ.
ಅಲ್ಲ ಅಲ್ಲ.
ನೀ ಅಲ್ಲಿ ಮಾಡಿದಿ, ನಾ ಇದನ್ನ ಮಾಡಿ, ನಾ ಹಿಂಗ ಬಂದಿನಿ, ಮತ್ತು ನಿನಗೆ ಅಟ್ಟು ಸಲ ಭೋಗ ಕೊಟ್ನಿ, ನಿನಗೆ ಇಂಥ ಮಕ್ಕಳ ತೆಗದ್ನಿ, ಯಾವ ಮಕ್ಕಳ ಗಂಟು ಬಿದ್ದಿ ನೀನು? ಇದು ಜನರೂಢಿ ಐತಿದ. ಸೃಷ್ಟಿನಿ ಒಂದು ಶುಕ್ಲ ಒಂದು ಶೌನಿತ.
ಎರಡು ಕೂಡ.
ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ ಸುರೇಶ. ತಮ್ಮ ತಮ್ಮ ಚಟಕ್ಕೆ ತಾವು ಬಡದಾಡಕೂಡದ ಇಂಥ ಘಟ ಹೊಂಡ್ಲತ್ತೇವ ಭೂಮಿ ತಲಿ ಮ್ಯಾಗ.
ಹೌದೌದು.
ಯಾರ ಮಕ್ಕಳ ಮಾಡ್ಬೇಕಂತ ಮಾಡ್ಲತ್ತಿಲ್ಲ. ಉಪ್ಪು ಉಂಡ ಶರೀರ ಗಪ್ಪು ಕುಂಡ್ರು ಕೂಡಂಗಿಲ್ಲ. ಅದು ಆಯಾ ಟೈಮ್ಗೆ ಅದನ್ನ ಮಾಡ್ಲಕ್ ಹಚ್ಚತೈತಿ.
ಹೌದ.
ಹತ್ತ ತಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ. ಹೆಣ್ಣ ಬೇಡ, ಹೊಣ್ಣ ಬೇಡ, ಮಣ್ಣ ಬೇಡ ಅಂತೇಳಿ ತಪಾಗೈತಿದ್ದ ವಿಶ್ವಾಮಿತ್ರ.
ಹೌದ್.
ಬರೇ ಮೇನಕೆ ಕಾಲಾಗಿನ ಗೆಜ್ಜಿನಾದ ಕೇಳಿದ್ರೆ ಉಟ್ಕೊಂಡಂತ ಕೈಪು ಒಂದ ಪೇಟಿಗೆ ತಟ್ಟಂದ ಅಂತ ಸಾಧು ಸಂತ ಋಷಿ ಮುನಿಗಳು ಸಹಿತ.
ಹೌದ್.
ಮಾಯಾ ಅಂದ್ರೆ ಇದು ಹೆಂಗ?
ಹೆಂಗ?
ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ, ಗಂಡಂದ್ರ ಒಂದ್ ಬೆಣ್ಣಿದ್ದಂಗ.
ಹೌದ.
ಅದಕ್ಕೆ ಹೇಳ್ಯಾರು, ಹೆಂಗಸ ಮಾಯಿ ಗಂಡಸ ನಾಯಿ ತಿಳಿದಿಲ್ಲ ಮಕ್ಕಳ್ರೆ, ಭೂಮಿ ತಲೆ ಮ್ಯಾಗ ಈ ಜಗಾನ ಮಾಯಾದ ಜಾಲದೊಳಗಿನ ಪಿಂಜರಿದ್ದಂಗ ಅಂತ ಹೇಳ್ಯಾರ.
ಹೌದ್.
ನಿನಗ ಗೊತ್ತಿಲ್ಲ, ಇದು ಚುಂಬಕ್ಕಿದ್ದಂಗ. ತಗೊಳಂಗಿಲ್ಲ, ತಗೊಳಂಗಿಲ್ಲ, ತಗೋತಂದ್ರ ಹೊರಗೆ ಹೋಗ್ಯಂಗಿಲ್ಲ, ಮುಚ್ಚುಕೊಂಡ ಬೀಳಕ್ ಹತ್ತತಿದಿಲ್ಲಿ.
ಅಲ್ಲೇ ಹಿಡ್ಕೊಂಡ ಬಿಡ್ತೈತಿ.
ಹಂಗ ಗಂಡ ದೊಡ್ಡವ, ಗಂಡ ದೊಡ್ಡವ ಅಂತ ಹೇಳಿದಿ, ಗಂಡ ಇದ್ರ ಇರ್ಬೇಕು ಎಂತವ?
ಎಂತವ?
ನೀ ಗಂಡ ದೊಡ್ಡವ ಅಂದಿ, ಗಂಡನ ಹೇಳಿ ಕೇಳಿ ಕಮ್ಮಿ ಮಾಡಿ ಕೊಡುನು. ಏನೋ ಒಂದು ಕೌಂದಿ ಪುರಾಣ ಬೇಡ, ಏನು ಬೇಡ, ಪುರಾಣ ಲೆಕ್ಕಲೇನ ಹೋಗ್ಲಿ.
ಹೆಂಗ?
ಹಾ, ಗಂಡ ದೊಡ್ಡವ ಅಂತ ಹೇಳಿದಿ.
ಹೇಳಿದ.
ಗಂಡ ಇದ್ರ ಇರ್ಬೇಕು ಅಂತವ ಜಗತ್ತಿನೊಳಗ ಕಲಿಯುಗದೊಳಗಾಗ್ಲಿ, ಕ್ರತ ಆಗ್ಲಿ, ತ್ರೇತ ಆಗ್ಲಿ, ದ್ವಾಪಾರ ಆಗ್ಲಿ, ಸದ್ದ ನಡೆದದ ಕಲಿಯುಗ. ಬರೇ ಒಂದು ಹುಚ್ಚು ಗಂಡ ಐತಿ ಅಂದ್ರು ಮನಿಯೊಳಗ ಮಾಡ್ಕೊಂಡ ಹೆಂಡತಿ ಮ್ಯಾಗ ಮತ್ಯಾವ್ರೆ ಕಣ್ಣು ಹಾಕಿದ್ರ, ಯಾಕೋ ಮಗನ ನನ್ನ ಹೆಂಡತಿ ಮ್ಯಾಲೆ ಯಾಕೆ ಕಣ್ಣು ಹಾಕ್ತೀನಿ ಅಂತೇಳಿ ಹುಚ್ಚು ಗಂಡ ಐತಿ ಅಂದ್ರು ಗಪ್ಪ ಕೊಂಡ್ರಂಗಿಲ್ಲ.
ಉಂಡ್ರಂಗಿಲ್ಲ.
ಹಾ, ಮತ್ತೊಬ್ಬ ಕಣ್ಣು ಹಾಕಿದಂದ್ರ ಹೆಂಡತಿ ಮ್ಯಾಲ ಯಾಕೋ ಮಗನ ಅಂತ ಕೇಳ್ತದ ಹುಚ್ಚು ಗಂಡ ಸಹಿತ. ನೀವು ಶಾನ್ಯಾ ಗಂಡ್ರಿದ್ರಲ್ಲಪ್ಪ, ಕಂಬೋಗಿ ಗಂಡ್ರ. ಹಾ, ನಿಮ್ಮ ಮಾತಿನಂತೆ ಹೋಗ್ಲಿ, ಗಂಡ ಬಾಳ ದೊಡ್ಡವ. ಅಲ್ಲೋ ತಮ್ಮ, ಕೌರವರ ಪಾಂಡವರ ಪಗಡಿ ಆಟ ಆಡ್ತಿದ್ರ ಗಂಡ ಬಾಳ ಹೆಚ್ಚು, ನಾವು ಗಂಡ ಮೆಟ್ಟಿಗೆ ಹಸ್ತಾನೆ ಹೆಂಡತಿ ನಂದಿ.
ಕೌರವರ ಪಾಂಡವರ ಏನಾಗಿತ್ತು?
ಹೌದ್.
ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಗಂಡ ದೊಡ್ಡ ಮಂದಿ, ನಿನ್ನ ಗಂಡನ ಇಲ್ಲೇ ಕಮ್ಮಿ ಮಾಡಿ ಕೊಡ್ತೀನಿ ಕೇಳು.
ಏನಾತು? ಹೌದ್.
ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಕೈ ಟೈಮದೊಳಗ ಕೌರವರ ಕೈಯಾಗ ಸೋಲಾತ ಪಾಂಡವರು ಯಾರ್ಯಾರಿಗೆ?
ಹೌದ್.
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ ತಮ್ಮ ಆಸ್ತಿ, ಅಂತಸ್ತ್ರ, ವಸ್ತ್ರ, ವೈಡೂರ್ಯ, ಮುತ್ತ, ರತ್ನಾದಿ ಎಲ್ಲ ಕಳ್ಕೊಂಡು ಸೋತ ದಿಗಂಬರಿಯಾಗಿ ನಿಂತು ಬಿಟ್ಟಿದ್ರು.
ಹೌದೌದು.
ಅವಾಗ ಹೇಳ್ತಾರು.
ಏನ್ ಹೇಳ್ತಾರ?
ಏನಂತ ಹೇಳಿ? ದುರ್ಯೋಧನ ಹೇಳ್ತಾನ ಒಂದು ಮಾತ.
ಏನ್ ಹೇಳ್ತಾನ?
ಈಗ ಹೆಂಗೈತಿ ಗೊತ್ತೈತೇನ್ರಿ? ಈಗ ಸದ್ದ ನಾವು ಮಾಡೋದು, ನಾವು ಎಟ್ಟ ನಮಗೆ ತಿಳಿದಟ್ಟ ಜನರಿಗೆ ಒಳಗೆ ಇದ್ದಟ್ಟ ನಾವು ಸತ್ಯ ಹೇಳ್ತೀವಲ್ಲ, ಅದಕ್ಕೆ ಕಿಮ್ಮತ್ತಿಲ್ಲ ಈಗ. ನೀವು ನಮ್ಮ ಬಡ್ಡ್ಯಾಗ ಬಂದು ಬಿದ್ರಿ, ನಮ್ಮ ಮ್ಯಾಲ ಗಜ ನಿಂತಿದ್ರಿ, ಇದಕ್ಕೆ ಕಿಮ್ಮತ್ತದ ಅಲ್ರಿ? ಇದು ನಾವು ದಿವಸ ಹೇಳ್ತೀವಿ ಯೂಟ್ಯೂಬಕ್ಕೆ, ನಿಮ್ಮ ತಲೆಯಾಗದ. ನಾವು ಯಾಕೆ ಹೇಳ್ತೀವಿ ಅನ್ನೋದು ನಿಮ್ಮಲ್ಲಿ ಜ್ಞಾನೋದಯ ಐತೇನು? ಇಲ್ಲ. ನಾ ಇದು ಯಾಕೆ ಹೇಳತ್ತೀನಿ ಜ್ಞಾನೋದಯ ಅದಲ್ಲ. ಯಾಕಂದ್ರೆ ಇಲ್ರಿ, ಹೆಂಗೈತಿಪ್ಪ ಅಂತಂದ್ರೆ ಒಂದು ಕೊಡ ಹಾಲಿನ್ಯಾಗ ಒಂದು ಹಳ್ಳ ಉಪ್ಪಾಗ್ಲಕ್ಕ ಹೋಗಬೇಡ್ರಿ ದಯವಿಟ್ಟು. ನಿಮ್ಮ ಕಡೆ ನಾನು ಸ್ಟೇಜ್ ಮ್ಯಾಗ ನಿಂತಾನೆ ಅಂದ್ರೆ ನನ್ನ ಶರೀರ ಎಲ್ಲ ಸಾವಿರಾರು ಕಣ್ಣಿಟ್ಕೊಂಡು ನಿಂದಿರ್ತೀನಿ. ಇದು ಮೊದಲು ತಲೆಯಾಗಿರಲ್ರಿ. ನೀವು ಏನು ಮಾತಾಡ್ಲತ್ತೀರಿ ಅನ್ನೋದು ನನ್ನ ತಲೆಯಾಗದ.
ಹೌದ್.
ಶಾಂತ ರೀತಿ ಹಾಕೊಂಡ್ರಿ. ಅದಕ್ಕೆ ಏನಾತು?
ಏನ್ ಹೇಳ್ತಾರ?
ಕೌರವರೊಳಗ ದುರ್ಯೋಧನ ಹೇಳ್ತಾನ ಧರ್ಮರಾಜಾಗೆ, ಏ ಧರ್ಮ, ಎಲ್ಲ ಸೋತಾನೆ ಎಲ್ಲ ಸೋತಾನೆ ಅಂತ ಹೇಳ್ತಿ, ನಿನ್ನ ಮನ್ಯಾಗ ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ.
ಒಂದ್ ರತ್ನ ಐತಿ.
ಇನ್ನ ಒಂದು ಬೆಲೆ ಬಾಳುವ ವಸ್ತು ಐತಿ ನಿನ್ನ ಮನ್ಯಾಗ. ಅದನ್ನೊಂದು ತಂದು ಕೂಡ ನನ್ನ ಪಗಡಿ ಆಟದೊಳಗ ಅದನ್ನೊಂದು ತಂದು ಹಚ್ಚಿ, ಇನ್ನ ಒಂದು ಉಳದತಿ ಬೆಲೆ ಬಾಳುವ ವಸ್ತು ಅಂತ.
ಏನದ?
ಅವಾಗ ಹೇಳ್ತಾನೆ, ಏನು ಕೇಳ್ತಿ ಕೇಳ ದುರ್ಯೋಧನ, ಪಗಡಿ ಆಟದೊಳಗೆ ನಿನ್ನ ಕೈಯಾಗಂತ ನಾವು ಸೋತ ಕೂತೀವು, ಏನು ಕೇಳ್ತಿ ಕೇಳಂದಾಗ ಅವಾಗ ಹೇಳ್ತಾನೆ, ನಿನ್ನ ಮನ್ಯಾಗ ನಿನ್ನ ಹೆಂಡ್ತಿ ದ್ರೌಪದಳಲ್ಲ, ಆ ದ್ರೌಪದನ ತಂದು ಹಚ್ಚು ಪಗಡಿ ಆಟದಾಗ ಅಂದ. ನೀ ಹೇಳ್ತಿ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡಿದ್ದ ಮನಿ ಅಗದಿ ಭಾಳ ಬೆಳಗುತ್ತದ, ಗಂಡಿದ್ದಂದ್ರೆ ಹೆಂಡ್ತಿ ಮೆಟ್ಟಿಗೆ ಹತ್ತಾಳ ಅಂತ ಹೇಳಿದಿ. ಮಾಡ್ಕೊಂಡು ಹೆಣ್ತಿನ ಯಾವನೇ ಮಾತು ಕೇಳಿಕಿಸಿಂದ ಯಾವನ ಕೈಯಾಗರೆ ಓದು ಕೊಡ್ತಿ ಅಂದ್ರೆ ಕಂಬೋಗಿ ಗಂಡ ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿಯಪ್ಪ?
ಇವನ ಮೆಟ್ಟಿಗೆ ಹಚ್ಚೋದು ಆದಿಲ್ಲ, ನಿನ್ಯಾನ ಮೆಟ್ಟಿಗೆ ಹಚ್ತಾನ?
ನೀ ಹೆಂಗ ನನ್ನ ಮೆಟ್ಟಿಗೆ ಹಸ್ತಿ? ಮಾಡ್ಕೊಂಡು ಹೆಣ್ತಿನ ಏನ ಓದು ಕೊಟ್ಟದ ಸುಳ್ಳು ಐತ್ಯೋ ಏನ ಖರೆ ಐತ್ಯೋ? ಬೇಕಂದ್ರ ಮಹಾಭಾರತ ಲೇಖಿ ಪುರಾಣ ನಿನ್ನ ಮನೆ ಅಂದು ಅಲ್ಲ, ಪುರಾಣ ನನ್ನ ಮನೆ ಅಂದು ಅಲ್ಲ. ಪುರಾಣ ನಿನ್ನ ಮನೆ ಅಂದು ಅಲ್ಲ, ಪುರಾಣ ನನ್ನ ಮನೆ ಅಂದು ಅಲ್ಲ. ಎಷ್ಟೋ ದೇವಾನು ದೇವತೆಯರು ಹಿಡ್ಕೊಂಡು ಮಾಡಿರುವಂತ ಕಾಗಳು ಹಿಡ್ಕೊಂಡು ಬಂದಾವ ಅವು.
ಹೌದ್. ಹೌದ್.
ಸ್ವತಃ ನಿನ್ನ ಧರ್ಮರಾಜ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತ ತೆಳಗ ಚೆಂಡ ಹಾಕಿ ಕೂತ. ಎಲ್ಲಿ ಗಂಡ ದೊಡ್ಡ ಮಾದಿ? ಒಂದು ಪಾಯಿಂಟ್ದಾಗ ಗಂಡ ಕಮ್ಮಿ ಆದಿ ಇಲ್ಲಿ, ಹೇಳಿ ಕೇಳಿ ಗಂಡ ಕಮ್ಮಿ ಆದಿನಿ ಇಲ್ಲಿ. ಇನ್ನು ಇನ್ನೊಂದು ಮಾತ.
ಏನ?
ನನ್ನ ಮೆಟ್ಟಿಗೆ ಹಸ್ತಾನ ಗಂಡ, ನನ್ನ ಸಂರಕ್ಷಣೆ ಮಾಡ್ತಾನಂದಿ. ದುಷ್ಟ ದುಶ್ಯಾಸನ ಕೂಡಿದಂತ ಸಭಾದೊಳಗ ದ್ರೌಪದ ದೇವಿ ಸೀರಿ ಸೆಳ್ಯಾಗ 5 ಮಂದಿ ಗಂಡ್ರಿದ್ರಲ್ಲೋ, ಶಂಡ್ರಗತೆ ತೆಳಗ ಚೆಂಡ ಹಾಕಿ ಕೂತ್ರಿ. ಮಾಡ್ಕೊಂಡ ಹೆಣ್ತಿದ್ ಯಾವ್ರಿ ಒಬ್ಬ ಸೀರಿ ಸೆಳಿತಿದ್ದ. ಯಾಕೋ ಮಗನ ದುಶ್ಯಾಸನ ನನ್ನ ಹೆಂಡತಿ ಸೀರೆ ಯಾಕೆ ಸೆಳಿತಿ? ಒಬ್ಬರೇ ನಿಮ್ಮ ಗಂಡ ಒಳಗೆ ಹೋಗಿ ಸಡ್ಡು ಹೊಡೆದು ಹೋಗಿ ಎದ್ದು ನಿಂತು ಬಿಡಿಸ್ಕೊಂಡು ಬಂದ್ರೇನು? ಇದು ಇಲ್ಲಿ ಗಂಡ ಕಮ್ಮಿ ಆದಿಲ್ಲ.
ಇವರು ಅನಾವ್ರ ಖರೆ.
ಏ ಇವರು ಆಗ ಇವರು ಹೋಗವ್ರ ಬಿಡಿಸ್ಕೊಂಡು ಬರ್ಲಾಕ ಖರೆ. ಇವ್ರಿಗೊಂದು ಹಾಕಿತ್ತು.
ಏನ?
ಹಾಕಿದ ಅಟ್ಟ ಜಗಳತ್ತೇನ ಜಗವಲ್ಯಾಕ ನಾವು ಆದ್ರ ನಮ್ಮದು ಎಲ್ರ ಜಗ್ಗ್ಯಾನ ಅಂತ ಹೇಳಿ ಸುಮ್ಮ ತೆಳ ಕೂತಾರ.
ಆಕಿನ ಬಿಟ್ಟು ನಮಗ್ ಗಂಟು ಬೀಳ್ತಾನ.
ಆಕಿನ ಬಿಟ್ಟು ನಮಗ ಗಂಟು ಬಿದ್ದಾರತ್ತ ಸುಮ್ಮ ಕೂತಾರ ಇವ್ರು. ಆಗಿಲ್ಲ, ನಿನ್ನ ಕೈಲಿ ಆಕಿನ ಬಿಡಿಸೋದಾಗದ ಆಗಿಲ್ಲ. ಹೊತ್ತು ಹೊಂಟ್ರ ಗಂಡನ ಕಾಲ ಬೀಳಬೇಕು ಅಂತ ಹೇಳಿದಿ.
ಹೌದ್ ಹೌದ್.
ಇರ್ಲಿ, ಗಂಡ ಹೆಂಡತಿ ಗತ್ತಿರಬೇಕು, ಸಂಸಾರದಾಗ ಜತ್ತಿರ್ಬೇಕು. ಆಕಿ ಮಾತಿನಾಗ ಅವ ಇರ್ಬೇಕು, ಅವನ ಮಾತಿನಾಗ ಅಕ್ಕಿರ್ಬೇಕು, ಗಂಡ ಹೆಂಡತಿ ಈಕ್ವಲ್ ಇರಬೇಕು. ಆಕಿದ ಅವರ ಕಾಲು ಬೀಳಿ, ಅವನ ಆಕಿರ ಕಾಲು ಬೀಳಿ. ನೀ ಹೇರುದು ಬರೇ ಕೌಂದಿ ಪುರಾಣ ಆತು.
ಹೌದ್.
ನೀ ಹೇಳೋದು ಬರೇ ಲೌಕಿಕ ಆತು.
ಲೌಕಿಕ.
ನಾ ಹೇಳತ್ತೀನಿ ಪುರಾಣ ಲೇಖಿ ಹೆಂಗ?
ಹೆಂಗ?
ಗಂಡನ ಕಾಲು ಬೀಳಬೇಕಂತ ನೀ ಹೇಳ್ದಿ, ಆದ್ರ ಗಂಡನ ಕುತ್ಕೊಂಡ ಹೆಂಡತಿ ಕಾಲ ಬಿದ್ದದ ಮಹಾಭಾರತ ಲೇಖಿ ಐತಿ ಸುರೇಶ. ಪಕ್ಕ ನಿನಗತ್ಲೇನ ಹಲ್ಲರ್ ಚಿಲ್ಲರ್ ಮಾತಾಡಕ್ಕೆ ಅಲ್ಲ. ನಿನಗತ್ಲೇನ ಹಲ್ಲರ್ ಚಿಲ್ಲರ್ ಮಾತಾಡಿ. ಏ ಬರೇ 10 ವರ್ಷನಾಗ ಬೆಂಗಳೂರು ಅವಾರ್ಡ್ ಪಡೆದ ನೀವು.
ಅಡಿ.
ಬರೇ 10 ವರ್ಷನಾಗ್ಯದ ಬೆಂಗಳೂರು ಅವಾರ್ಡ ಬಂದ್ ಕಿಸಿಂದ ಗೀಗಿ ಪದಗಳ ಸರಧಾರಿಣಿ ಅಂತ ಹೇಳಿ ಜಗತ್ತಿನೊಳಗ ಮಾನ್ಯ ನಮ್ಮ ತದ್ದೇವಾಡಿ ಗ್ರಾಮದೊಳಗನ ಹೆಸರು ಪಡ್ಕೊಂಡು ಹೋಗೇನಿ. ಕಿವು ಬಂದಾನ್ರಿಪ್ಪ, ನಿನಗತ್ಲೆ ಹಲ್ಲರ್ ಚಿಲ್ಲರ್ ಮಾಡಿದ್ರೆ ನನ್ನ ಮೇಳ ಇಟ್ಟು ಮುಂದಕ್ಕೆ ಬರ್ತಿದ್ದಿಲ್ಲ.
ಬರೋಬರ್ ಐತ್ಲ.
ಇರ್ಲಿ, ನಿನ್ನ ಬಾಯಿನ ಅದೈತಿ ಇರ್ಲಿ. ಯಾಕಂದ್ರೆ ನೀ ಎಟ್ಟು ದುಡ್ಕೋತಿ ನಿನ್ನ ಪಗಾರ ನಿನ್ನ ಸಂಗಟ, ನಾ ದುಡ್ಕೊಂಡಟ್ ನನ್ನ ಪಗಾರ ನನ್ನ ಸಂಗಟ. ಸ್ವತಃ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರಬೇಕಾದ್ರೆ ನಿನ್ನ ಧರ್ಮರಾಜ ದ್ರೌಪದಿ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ. ಬೇಕಂದ್ರ ಮಹಾಭಾರತ ಓದಿ ನೋಡ್ತಮ್ಮ. ಹೆಂಡತಿ ಕಾಲ ಬೀಳ್ತಿದ್ದವ. ಮಾವ ದೊಡ್ಡವ ಇದ್ದಲ್ಲ, ಆಮ್ಯಾಗ ಕಾಲು ಬೀಳ್ತಿದ್ದ ಹೆಣ್ತಿದ. ಅವ ಭಾಳ ಮಾತಾಡ್ತಿದ್ದ ನಮ್ಮ ಕಾಕ ಬರಂಟ್ಲೆ, ಬಾ ಇಲ್ಲಿ ನಿನ್ನ ಮಗಳದ ನಿಂದ ಕೂಡಿ ಐತೈತಿ.
ನೆಗ್ ತೆಗಿತಾನ.
ಪುರಾಣ ಲೆಕ್ಕ ನನ್ನ ನೆಗ್ ನೀ ತೆಗಿತೀಯ. ಎಷ್ಟೋ ಮಂದಿ ಶಂಕ ಹಚ್ಚಿ ಹೋಗ್ಯಾರ ನೆಗ್ ತೆಗಿಯವ್ರು. ಇವ್ ಬಂದಾನ್ರಿ ನಾಲ್ಕನೇದವ.
ಹಾ ಹಾ ಹಾ.
ಯಾವ್ದಕ್ಕೆ ನೆಗ್ ತೆಗಿದ್ ಹೇಳತ್ತಿ ನೀನು? ರೈತಂತ ರೈತ ದುಡುಕಿ ಮಾಡ್ಬೇಕಾದ್ರೆ ನನ್ನ ಭೂಮಿ ತಾಯಿ ಆಶೀರ್ವಾದ ಅವನ ತಲೆ ಮ್ಯಾಗಿರ್ಬೇಕು.
ಇರ್ಬೇಕ.
ನನ್ನ ಭೂಮಿ ತಾಯಿಗೆ ಶರಣಾಗಿ ದುಡದಾಗ ಒಂದು ಪೀಕ್ ಅವನ ಮನೆಗೆ ಹೋಗ್ತೈತಿ.
ಹೌದ್.
ನನ್ನ ಭೂಮಿ ತಾಯಿ ಎಲ್ಲರ ಸಾಥ ಕೊಡ್ಲಿಕ್ಕ ಪೀಕೂನು ಇಲ್ಲ, ನೀ ನಿತ್ತ ಶಂಕ ಹಚ್ಚಿರು ಭೂಮಿಯಾಗ ಬೆಳೆಯಂಗಿಲ್ಲ.
ಬೆಳೆಯಂಗಿಲ್ಲ.
ಮೊದಲು ಇಲ್ಲಿ ಶರಣಾಗಬೇಕು.
ಹೌದ್.
ಯಾಕಂದ್ರ ಇರ್ಲಿ, ಗಂಡ ದೊಡ್ಡ ಮಂದಿ ಇಲ್ಲಿ ಗಂಡನ ಕಮ್ಮಿ ಮಾಡಿ ಕೊಟ್ಟನಿ. ಇನ್ನ ದೇವರ ಬಾಳ ದೊಡ್ಡವ.
ಏನ್ ಅಲ್ಲಿ ಐತಿ.
ಇನ್ನ ದೇವ್ರ ಬಾಳ ದೊಡ್ಡವ ಅಂತ ಹೇಳತ್ತಿ ಅಂದ್ರೆ ದೇವರ ಬದ್ದಲ ಕೇಳ್ಕೊತ ಹೋಗುಣ್ರಿ ಇವಂಗ.
ಕೇಳ.
ಮತ್ತ ಇನಕ ತಕ ವಾದ ಮಾಡಿದಿ. ಜೀವ ನಂದೈತಿ, ಶರೀರ ನಿಂದೈತಿ. ಎಲ್ಲ ದೈವದವ್ರು ಎಲ್ಲ ತಿಳಿದವ್ರ ಇದ್ರಿ, ಭಾಳ ಹೇಳಕತ್ತಂಗಿಲ್ಲ. ಜೀವ ಅಂದ್ರ ಗಂಡ ಐತಿ, ಶರೀರ ಅಂದ್ರ ಹೆಣ್ಣೈತಿ. ನಿನ್ನ ಶರೀರ ಬಿಟ್ಟು ನನ್ನ ಜೀವ ದೊಡ್ಡದ ಅಂತ ಹೇಳಿದಿ. ಒಳಗ ಮಾತು ತಂದು ಏನಿಟ್ಟಿ?
ಏನಿಟ್ಟಾನು?
ಅತ್ರಿ ಋಷಿ ಶರೀರದ ಏನ ಪಾದದ ನೀರು ತೊಡದ ಹೊಡೆದಾಳ ಯಾರ? ಅನಸೂಯ. ಅತ್ರಿ ಋಷಿ ಶರೀರ ಪಾದದ ನೀರು ತಗೊಂಡ ಯಾವಾಗ ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಮೂರು ಮಂದಿ ಹೊಡೆದಳು, ಅವಾಗ ಅವ್ರ ಕೂಸಾಗ್ಯಾರ ಅಂತ ಹೇಳಿದಿ.
ಹೇಳಿದೆ.
ಒಮ್ಮೆ ಹೇಳ್ತಿ ಜೀವಾತ್ಮ ನಂದೈತಿ ಅಂತ ಹೇಳ್ತಿ, ಶರೀರ ನಿಂದೈತಿ ಅಂತ ಹೇಳ್ತಿ. ಏನ ಅತ್ರಿ ಋಷಿದ ಜೀವ ತೊಳೆದ ನೀರು ಹೊಡೆದಾಳು, ಏನ ಪಾದ ತೊಳೆದ ನೀರು ಹೊಡೆದಾಳು, ಇದು ಬೇಕಾಗ್ಯದ ನನಗ ಮೊದಲು.
ಮತ್ತ ಶರೀರ- ಪಾದ ಹೊಡೆದ
ಪಾದ ತೊಳೆದ ನೀರು ಹೊಡೆದಿಳಂದ್ರ ಶರೀರ ನಂದಾತಲ್ಲ.
ಅವ್ ಒಳಗೊಮ್ಮೆ ಅವಂದ ಹಾಕತ್ತೆ ಅದ ಹಂಗ.
ಪಕ್ಕ ಚಟ ಐತ್ರಿ ಅವ್ರಿಗೆ ಸೀರೆ ಉಡುದ ಒಳಗ. ಇವ ಸದಾಶಿವ ಮುತ್ಯ ಇದ್ದಂಗತ್ರಿ ಇವ್.
ಯಾವ ಸದಾಶಿವ ಮುತ್ಯ?
ಬಬಲಾದಿ ಸದಾಶಿವ ಮುತ್ಯ ಇದ್ದಂಗತ್ರಿ.
ಹಾ ಹಾ
ಸದಾಶಿವ ಮುತ್ಯನ ಸ್ಟೋರಿ ನಿನಗಿನ ಪಕ್ಕ ತಿಳಿದಿಲ್ಲ. ಸದಾಶಿವ ಮುತ್ಯನ ತಳ ಅದ ಬೇರೆ ಅಲ್ಲ.
ಅದು ಬೇರೆ ಐತಿ.
ಈಗ ಸದಾ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತೈತಿ. ಮಾತಿಗೆ ಮಾತ, ಮಾತಿಗೆ ಮಾತು ಕೊಡುನು. ಸದಾಶಿವ ಮುತ್ಯ ದೊಡ್ಡ ಮಂದಿ ಜಗದಾಗ ವರ್ಷಕ್ಕೊಮ್ಮೆ ಬಬಲಾದಿ ಒಳಗ ಸದಾಶಿವ ಮುತ್ಯನ ತೇರಿ ಎಳಿತದ.
ತೇರ್ ಎಳಿತೈತಿ.
ಸದಾಶಿವ ಮುತ್ಯನ ತೇರಿ ಎಳಿಬೇಕಾದ್ರ ಹಂಗ ಎಳೆಯಂಗಿಲ್ಲ.
ಹೆಂಗ?
ಸದಾಶಿವ ಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ಚಂದ್ರತಾಯಿ ಸೀರೆ ಸುತ್ತಿರನ ತೇರ ಮುಂದೆ ಎಳಿತೈತಿ, ಇರ್ಲಿಕ್ಕ ತೇರಿ ಎಳೆಯಂಗಿಲ್ಲ ಮುಂದಕ್ಕ.
ಹೌದೌದು.
ನಿಮ್ ಸದಾಶಿವ ಮುತ್ಯ ದೊಡ್ಡವ ಇದ್ದಂದ್ರ ನಮ್ಮ ಪಡಿಕೆ ನಿಮ್ಮ ಅಪ್ಪ ಯಾಕೋ?
ಅವ ಎಲ್ಲಿ ಹೋದ ಅವನ್ ಯಾರು ಕೇಳ್ತಿ?
ಯಾಕೆ ಸುತ್ತಗೋತಿ ನನ್ನ ಪಡಿಕೆ ನಿನ್ನ ಕಳಿಸಿ ನನ್ನ ಪಡಿಕೆ ಯಾಕ? ಏನ ಸದಾಶಿವ ಮುತ್ಯ ಇಲ್ಲಿ ಕಮ್ಮಿ ಆದಿ. ಏನ ಮೂರ್ ಲೋಕದ ಗಂಡ ಅರ್ಜುನ ಹತ್ರ ಇವ್ ಜಗದಾಗ. ಏ ಗೀಚಿ ಗೀಚಿ ಗಿಲಿ ಗಿಲಿ ಆದಿತ್ತು ನನ್ನ ಕೈಯಾಗ ಪಕ್ಕಾ ವಿಚಾರ ಮಾಡಿ ಮಾತಾಡು. ಯಾರ ಮುಂದ್ರೆ ಹಚ್ಚದನ ಡಂಬರಾಟ. ಮೂರ್ ಲೋಕದ ಗಂಡ ಅರ್ಜುನ. ಏ ನಿನ್ನ ಮೂರ್ ಲೋಕದ ಗಂಡ ಅರ್ಜುನ ವಿರಾಟ್ ರಾಜನ ಮನೆಯಾಗಿದ್ದಾಗ ಪಕ್ಕ ಚಕ್ಕೆ ಆಗಿ ಕಿಸಿದ ಸೀರೆ ಉಟ್ಕೊಂಡು ನಿಂತಿದ್ಯೋ, ಭ್ರಮೀಳೆ ಅಂತ ಹೇಳಿ ನಾಮ ಪಡೆದು ನಿಂತದಿ.
ಪೂರ ಒಂದ್ ವರ್ಷ.
ಮೂರ್ ಲೋಕದ ಗಂಡ ನೀ ಅರ್ಜುನ ದೊಡ್ಡವ. ನಾನು ಸೀರೆ ಯಾಕೆ ಉಟ್ಟು ನಿಂತಿ ಅಲ್ಲಿ? ಯಾಕ ಒಂದು ವರ್ಷ ನನ್ನ ಸೀರೆ ಉಟ್ಟು ಭ್ರಮಿಳೆ ಆಗಿ ನಿಂತದಿ. ನಿಂದ ಬಂದಿತ್ತು ಏನ್ ಅವಂದ ಬಂದತ್ಯೋ, ಇಲ್ಲಿ ಹಾಡೊಂದು ಬಂದತ್ಯೋ? ಹಾಡೊಂದು ಬಂದತಿ.
ಬಂದೈತಿ.
ಸುಮ್ಮ ನೀನು ಅಬರು ಕಳಿಬಾರ್ದು. ಯಾಕಂದ್ರ ಗಣಮಕ್ಳು ಎಲ್ಲ ಅಷ್ಟ ಕಿಮ್ಮತ್ತಕಂದ್ರ ಅಟ್ಟ ಇರ್ತತಿ ಎಲ್ಲರಿಗೂ. ನಿನಗಂದ್ರ ಯಾಕಂದ್ರ ಈಗ ದಯವಿಟ್ಟು ದೈವದವ್ರ ಸಿಟ್ಟು ಹಚ್ಕೊಳ್ಳೋ ಮಾತಲ್ಲ. ಯಾಕಂದ್ರ ಕುಸ್ತಿ ಕಂಬೋಗಿ ಸುರೇಶಾಗ ಮಸಬಿನಾಳ ವಿದ್ಯಾಗ ಏನ ಅಂದ್ರು ಅವಂಗೈತಿ ಸಂಬಂಧ, ನನಗೈತಿ. ಮಜ್ಜರ್ ಕರ್ನ ಅವ್ ನನಗ ಸಿಕ್ಕಂಗ ಮಾತಾಡಿನಂತ ನಾನು ಮಾತಾಡಿನ ಅಂದ್ರ ಅಟ್ಟು ಗಂಡಾಳಿಗೆಲ್ಲ ಪೆಟ್ಟು ಹತ್ತತಿದ ಮಾತ.
ಪೆಟ್ಟ ಹತ್ತದಲ್ಲ ಮತ್ತೆ.
ಯಾಕಂದ್ರ ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಕಂಬೋಗಿ ಅಂತ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳಾರ ಜಗತ್ತಿನೊಳಗ.
ಅದ ಪಾಡ ಅವಂಗ.
ನಿನಗೆ ಹ್ಯಾಂಗ ತಿಳಿದಿತ್ತು ಕತ್ತಿಗೆ ಮುತ್ತೋತನ ಬಂದಂಗ ಆಗ್ಯದಲ್ಲಿ ನಿನಗ ಜಗದಾಗ ಕತ್ತಿಗೆ ಮುತ್ತೋತನ ಬಂದಂಗ. ಯಾವ ಮೂಲೆಯಾಗಿದ್ಯೋ ಸುರೇಶ ನೀನು? ಯಾವ ಮೂಲೆಯಾಗಿದ್ದಿ, ಯಾವ ತಳದಾಗಿದ್ದಿ? ಯಾವಾಗ ಗೀಗಿ ಪದ ಅನ್ನುವಂಥದ್ದು ಮುಗ್ಗಿ ಹೋಗಿತ್ತು. ಯಾವಾಗ ಮಸಬಿನಾಳ ವಿದ್ಯಾ ಡಪ್ಪು ತಗೊಂಡ ಜಗತ್ತಿನೊಳಗ ಯಾವಾಗ ಎದ್ದು ನಿತ್ತಾಳ ನೋಡ. ಕಂಬೋಗಿ ಸುರಪ್ಪ ತಿಪ್ಪ್ಯಾಗ ನಾಯಿ ಕುನ್ಯದಂಗ ಬುಚ್ಚು ಬುಚ್ಚು ಎದ್ದರಿ ಗಂಡ ಹಾಡವ್ರೆಲ್ಲ. ಯಾವ ಮೂಲೆಯಾಗಿದ್ರಿ?
ಅಲ್ಲೇ ಇದ್ದ.
ನಾ ಬಂದ ಬಳಕ ಸುಮ್ಮನೆ ಅನಬಾರ್ದತ್ತು ಬಿಡ್ಲಾಕತ್ತಿ ನಿನಗ. ನನ್ನಿಂದ ನಿನಗ ಚಾರ್ಜ್ ಸಿಕ್ಕದ, ಇರ್ಲಿ ಹೋಗ್ಲಿ.
ನಡಿಲೆ.
ದೇವ್ರ ದೊಡ್ಡವ.